ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ದಾಸೋಹಕ್ಕಾಗಿ ಕೆರೆಯುತ್ತಿದ್ದ ಬಸವಣ್ಣನವರು ಮಹಾಮನೆಯ ಆಕಳುಗಳನ್ನು ಭಕ್ತಿ ವೇಷದ ಕಳ್ಳರು ಕದ್ದೊಯ್ದ ಕದ್ದೊಯ್ದಿದ್ದಾರೆ. ದನ ಕಾಯುವ ಗೋವಳಿಗೆ ಬಂದು ಹೇಳುತ್ತಿದ್ದಾನೆ. ಶಿವಭಕ್ತರ ವೇಷದಲ್ಲಿ ಕಳ್ಳರು ಬಂದು ಆಕಳುಗಳನ್ನು ಓಡಿಸಿಕೊಂಡು ಹೋದರು ಎಂದು ಹೇಳಿದ ಕೂಡಲೇ ಬಸವಣ್ಣನವರು ಆ ಘಟನೆಗೆ ಪ್ರತಿಕ್ರಿಯಿಸಿದ ಒಂದು ವಚನ ಇದು. ಆಕಳ ಕಳ್ಳರು ಕೊಂಡೊಯ್ದರೆನ್ನದಿರಿ ನಿಮ್ಮ ಧರ್ಮ, ಬೊಬ್ಬಿಡದಿ ಬೊಬ್ಬಿಡದಿರಿ ನಿಮ್ಮ ಧರ್ಮ, ಹಾರಾಡದಿರಿ ನಿಮ್ಮ ಧರ್ಮ, ಅಲ್ಲಿ ಉಂಬರೇ ಸಂಘ ಇಲ್ಲಿ ಉಂಬರೇ ಸಂಘ, ಕೂಡಲ ಸಂಗಮ ದೇವ. ನೋಡಿ, ಆಕಳುಗಳನ್ನು ಕಳ್ಳರು ಕದ್ದು ಒಯ್ದರೆಂದು ಹಾರಾಡಬೇಡಿ ನಿಮ್ಮ ಧರ್ಮ, ಕಿರುಚಬೇಡಿ, ಸುದ್ದಿ ಮಾಡಬೇಡಿ, ಕಣ್ಣೀರುಗರೆಯಬೇಡಿರಿ. ಅಲ್ಲಿ ಊಟ ಮಾಡುವವನು ಸಂಘದೇವರು, ಇಲ್ಲಿ ಊಟ ಮಾಡುವವರು ಸಂಘದೇವರು. ಎಂತಹ ಉನ್ನತ ಸಮಾನತಾ ಭಾವ! ತಮ್ಮ ಆಕಳುಗಳು ಕಳ್ಳತನವಾದ ಕಾಲಕ್ಕೆ ಬಸವಣ್ಣನವರು ನೀಡಿದ ಪ್ರತಿಕ್ರಿಯೆ ಇದು. ಭಕ್ತರು ಭಕ್ತಿಯ ವೇಷ ಕಳ್ಳತನ ಒಂದೆಡೆ ಇರುವುದಿಲ್ಲ, ಶಿವಭಕ್ತರು ಕಳ್ಳತನ ಒಂದೆಡೆ ಇರುವುದಿಲ್ಲ. ಆಕಳು ಶಿವಭಕ್ತರವು, ತಮ್ಮ ಹಸುಗಳನ್ನು ತಾವು ಕೊಂಡೊಯ್ದರು, ಅದಕ್ಕೆ ಕಳವಳಬೇಕೆ? ಅವರ ಉನ್ನತ ಭಾವನೆಗಳು ನೋಡಿರಿ. ಶಿವಭಕ್ತಿಯ ವಿಷ ವೇಷ ಹಾಕಿ ಕಳ್ಳತನ ಮಾಡಿದರೂ ಅವರು ಕಳ್ಳರಲ್ಲ, ಅದು ಕಳ್ಳತನವಲ್ಲ. ತಮ್ಮ ಮನೆಯ ಆಕಳುಗಳನ್ನು ತಾವು ಒಯ್ದರು. ಶಿವಭಕ್ತ ವೇಷದ ಕಳ್ಳರು ಆಕಳು ಕದ್ದರು ಎಂದು ಸುದ್ದಿ ಮಾಡಬೇಡಿರಿ, ಪ್ರಚಾರ ಮಾಡಬೇಡಿರಿ, ಅವರು ಕಳ್ಳರಲ್ಲ, ನಿಮ್ಮ ಧರ್ಮ ಎಂದ ವಿನಂತಿ ಮಾಡುತ್ತಾರೆ. ಶಿವಭಕ್ತರ ಬಗೆಗಿರುವ ಉನ್ನತ ಭಾವನೆಗಳಿವು. ಆ ಕಾಲದಲ್ಲಿ ಗೋವುಗಳು ಸಂಪತ್ತು, ಹಾಲು ಶಿವಭಕ್ತಿಯ ದಾಸೋಹಕ್ಕೆ ಉಪಯೋಗವಾಗುತ್ತದೆ. ಇಂತಹುದೇ ಒಂದು ಪ್ರಸಂಗ ಮಹಾಭಾರತದಲ್ಲಿ ಬರುತ್ತದೆ. ಕೌರವರು ಒಂದು ವಿರಾಟರಾಜನ ಆಕಳುಗಳನ್ನು ಕದ್ದೊಯ್ಯುತ್ತವೆ. ಬಲ ಪರೀಕ್ಷೆಯಿಂದ ಯುವ ಕಳ್ಳತನವಿದು ವಿರಾಟನು ತನ್ನ ಮನೆಯ ಆಕಳುಗಳನ್ನು ಅರ್ಜುನನ ನೆರವಿನಿಂದ ಬಿಡಿಸಿಕೊಳ್ಳುತ್ತಾನೆ. ಕತೆ ಏನೇ ಇರಲಿ, ಹಿಂದೆ ಕೌರವನಂಥ ರಾಜನಿಗೆ ಗೋವುಗಳು ಸಂಪತ್ತು. ರಾಜನಾದವನು ಕೂಡ ಸೇನೆ ಕಳಿಸಿ ಅಪಹರಣ ಮಾಡಿಸಿದ. ಪ್ರತಿಯಾಗಿ ರಾಜಯುದ್ಧ ಮಾಡಿ ಬಿಡಿಸಿಕೊಂಡ. ನೋಡಿ, ಇಲ್ಲಿ ಬಸವಣ್ಣನವರು ಅವರು ಮಹಾಮಂತ್ರಿಗಳು, ಮಹಾರಾಜನಂತೆ ಅಪಾರ ಸಂ ಅಪಾರ ಸಂಪತ್ತು ಗಳಿಸಿಲ್ಲ. ಬಹಳ ಕಷ್ಟದಲ್ಲಿ ಮೇಲೆ ಬಂದವರು. ಅವರು ತಮ್ಮ ಆಕಳ ಸಂಪತ್ತು ಅಪಹರಣವಾದಾಗ ಅಲ್ಲಿ ಉಬ್ಬುವರು ಸಂಗಮದೇವ, ಇಲ್ಲಿ ಉಂಬುವರು ಸಂಗಮದೇವ ಎನ್ನುತ್ತಾರೆ. ಸಂಪತ್ತಿನ ಮಮಕಾರ ಇಲ್ಲಿ ಇಲ್ಲ. ಕಳ್ಳರು ಕದ್ದರೆಂದು ಕರೆಯುವ ಮನೋಭಾವ ಇಲ್ಲ. ಅವರಿಗೆ ಅಗತ್ಯವಿತ್ತು ಒಯ್ದರು ಎಂಬ ಭಾವ ಬಸವಣ್ಣರಿಗೆ. ಬೇಕು ಎನ್ನುವ ಭಾವ ಇಲ್ಲ. ಕಳ್ಳರಲ್ಲಿಯೂ ಇಲ್ಲದವರಲ್ಲಿಯೂ ಅಸೂಯೆ ಪರದ್ವೇಷಗಳಲ್ಲಿಯೂ ಸಂಗಮ ದೇವರು ಕಾಣುವ ದೃಷ್ಟಿ ಅವರದು. ದಾಸೋಹ ಭಕ್ತಿಗೆ ತೊಂದರೆ ಕೊಡುವವರನ್ನು ಸಂಗಮದೇವರು ಎನ್ನುವ ದಿವ್ಯದೃಷ್ಟಿ ಬಸವಣ್ಣನವರದು. ಅವರ ಭಾವನೆಗಳು ಉನ್ನತ ಆದುದರಿಂದಲೇ ಬಸವಣ್ಣನವರು ದೊಡ್ಡವರಾದರು ಎಂದು ನಾವು ಇಲ್ಲಿ ಹೇಳಬಹುದು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶರಣು ಶರಣಾರ್ಥಿ.